ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಅರವತ್ತೇಳು. ಅಪ್ಪ, ಹೇಗಿದ್ರೂ ಶಿವ ಒಂದು ತಿಂಗಳು ಬರೋದಿಲ್ಲ. ಈ ಒಂದು ತಿಂಗಳಲ್ಲಿ ನಾನು ಅವನ ತಂದೆ ತಾಯಿ ಬಗ್ಗೆ ತಿಳ್ಕೋಬೇಕು ಅಂದ್ಕೊಂಡಿದ್ದೀನಿ. ಅವನನ್ನು ಕೇಳಿದರೆ ಹೇಳ್ತಿಲ್ಲ ಎಂದಳು ಶಕ್ತಿ ತಿಂಡಿ ತಿನ್ನುತ್ತಾ ಕುಳಿತಾಗ. ಶಿವ ಬೆಳಗ್ಗೆ ಬೇಗನೆ ಎದ್ದು ಹೋಗಿದ್ದ. ತಾನು ಹೇಳಿದಂತೆಯೇ ಬೇಗನೆ ಎದ್ದು ಅವನನ್ನು ಏರ್ಪೋರ್ಟ್ಗೆ ಬಿಟ್ಟು ಬಂದಿದ್ದಳು. ಅವನಾಗಿಯೇ ಹೇಳೋವರೆಗೂ ಸುಮ್ಮನಿರು ಶಕ್ತಿ, ಅವಸರ ಪಡಬೇಡ. ಅವನಿಗೆ ಗೊತ್ತಿಲ್ಲದೆ ನೀನು ಹೀಗೆ ಅವನ ತಂದೆ ತಾಯಿ ಬಗ್ಗೆ ತಿಳ್ಕೊತಿದ್ಯಾ ಅಂತ ಗೊತ್ತಾದರೆ ಅವನಿಗೆ ಕೋಪ ಬರುತ್ತೆ ಖಂಡಿತ ಎಂದರು ರಾಯರು. ಶಿವನ ಬಗ್ಗೆ ಚೆನ್ನಾಗಿ ಅರಿತಿದ್ದರು ಅವರು. ಅವನಿಗೆ ಗೊತ್ತಾಗೋದಿಲ್ಲ ಅಪ್ಪ, ಕೇಶವನಿಗೂ ಗೊತ್ತಾಗಬಾರ್ದು, ನೀವು ಹೇಳಬೇಡಿ ಅವನಿಗೆ. ಅವನು ಶಿವನ ಜೊತೆ ಇರೋ ನಂದಿ ಹಾಗೆ, ಶಿವನ ಮುಂದೆ ಏನನ್ನೂ ಮುಚ್ಚಿಡೋದಿಲ್ಲ ಅವನು ಎಂದ ಶಕ್ತಿ ಈಗ ಹಿಂದೆ ಸರಿಯುವವಳಲ್ಲ. ನನಗೆ ಯಾಕೋ ಇದೆಲ್ಲ ಬೇಡ ಅನ್ನಿಸ್ತಿದೆ ಅಪ್ಪ. ಕೇಳಿದರೆ ಅವನು ಏನೂ ಹೇಳೋದಿಲ್ಲ ಅಂದಮೇಲೆ ನಮಗೆ ಸತ್ಯ ಗೊತ್ತಾಗೋದು ಯಾವಾಗ? ಸಮಸ್ಯೆನ ಬಗೆಹರಿಸ್ಬೇಕಲ್ಲ ನಾವು. ನೀವೇ ನೋಡಿದ್ರಲ್ಲ ಅವತ್ತು ಅವನ ತಂದೆ ತಾಯಿ ಜೊತೆ ಹೇಗೆ ನಡ್ಕೋತಿದ್ದಾನೆ ಅಂತ. ನಾನೇನು ಈಗಲೇ ಎಲ್ಲನೂ ತಿಳ್ಕೊಳ್ಳೋದಕ್ಕೆ ಹೋಗ್ತಿಲ್ಲ, ಒಂದು ವಾರ ಸುಮ್ಮನಿರ್ತೀನಿ. ಶಿವ ಅಲ್ಲಿ ಅಡ್ಜಸ್ಟ್ ಆಗಲಿ, ಕೇಶವನು ಏನು ಮಾಡ್ತಾನೆ ಅಂತ ಗೊತ್ತಾಗಲಿ, ಆಮೇಲೆ ನಾನು ಅವನ ಊರಿಗೆ ಹೋಗಿ ಬರ್ತೀನಿ ಎಂದಳು ತಿಂಡಿ ತಿಂದು ಮುಗಿಸಿ. ಅವಳಿಗೆ ತಾನಂದುಕೊಂಡಿದ್ದು ಆಗಬೇಕಷ್ಟೇ. ಈಗ ತಲುಪಿದ್ದೀನಿ ಶಕ್ತಿ. ತಾನು ಹೋಗಬೇಕಿದ್ದ ಸ್ಥಳ ತಲುಪಿದಾಗ ಕರೆ ಮಾಡಿದ್ದ ಶಿವ ಅವಳಿಗೆ. ಹಾಂ, I miss you Shiva ಎಂದಳು ಒಂದೇ ಮಾತಿಗೆ. ಅವ ತನ್ನ ಜೊತೆ ಇಲ್ಲ ಎಂಬ ಬೇಸರ ಆವರಿಸಿತ್ತು ಅವಳಲ್ಲಿ. ಅವಳ ಭಾವನೆ ಅರಿತವ ಮಿಸ್ you to supplier ಹೆಂಡ್ತಿ ಎಂದ ಪ್ರೀತಿಯಿಂದ. ಶಕ್ತಿ ಮಾತನಾಡಲಿಲ್ಲ. ಸರಿ, ನಾನು ನಿನಗೆ ಮತ್ತೆ ಕಾಲ್ ಮಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದವ ಅವಳ ಮುಂದೆ ಹೇಳಿದ್ದ ಊರಲ್ಲಿರಲಿಲ್ಲ. ಅವನಿರಬೇಕಿದ್ದ ಹೋಟೆಲ್ ರೂಮ್ ಬುಕ್ ಆಗಿತ್ತು. ಏರ್ಪೋರ್ಟ್ನಿಂದ ಹೊರಬಂದವ ಟ್ಯಾಕ್ಸಿ ಹತ್ತಿ ಹೋಟೆಲ್ನತ್ತ ಹೊರಟಿದ್ದ ಶಿವ ಹೋಗಿದ್ದು ಮುಂಬೈ ಎಂಬ ಮಹಾನಗರಿಗೆ. ಡ್ರಗ್ಸ್ ಜಾಲದ ಹಿಂದೆ ಬಿದ್ದಿದ್ದ ಅವ. ಅವನ ತಲೆಯಲ್ಲಿ ಉಪಾಯಗಳು, ಯೋಚನೆಗಳು ನೂರೆಂಟು. ಕೇಶವನಿಗೆ ಹೇಳಿದ್ದನಲ್ಲ ಡ್ರಗ್ಸ್ ಬಗ್ಗೆ ತಿಳಿದುಕೋ ಎಂದು. ಅವರಿಬ್ಬರು ಹುಡುಕಿದ್ದ ದಾರಿ ಆ ಊರಲ್ಲಿತ್ತು. ಕೇಶವನಿಗೆ ಸುದ್ದಿ ಗೊತ್ತಾಗುತ್ತಿದ್ದಂತೆ ಶಿವನಿಗೆ ತಿಳಿಸಿದ್ದ. ಶಿವ ನತಾಶಾ ಕೇಸ್ ಮುಗಿಯುತ್ತಿದ್ದಂತೆ ಟ್ರೈನಿಂಗ್ ಎಂದು ಶಕ್ತಿಯ ಮುಂದೆ ಸುಳ್ಳು ಹೇಳಿ ಹೊರಟು ಬಂದಿದ್ದ. ಕೇಶವನಿಗೂ ಶಿವ ಮಾಡುತ್ತಿರುವ ಪತ್ತೆದಾರಿ ಕೆಲಸ ಭಯ ಹುಟ್ಟಿಸುವಂಥದ್ದೇ. ಆದರೆ ಅವ ತಡೆಯುವವನಲ್ಲ ಅವನನ್ನು. ಮೊದಲು ತಾನಿರಬೇಕಿದ್ದ ಹೋಟೆಲ್ಗೆ ಹೋದವ ಗಂಟೆ ವಿಶ್ರಾಂತಿ ಪಡೆದ. ಅವನಿಗೆ ಒಂದು ಪಾರ್ಸಲ್ ಬರುವುದಿತ್ತು ತಾನಿದ್ದಲ್ಲಿಯೇ. ಅದರ ದಾರಿ ಕಾಯುತ್ತಾ ಕುಳಿತಿದ್ದ. ಹೇಳಿದ್ದ ಸಮಯಕ್ಕೆ ಸರಿಯಾಗಿ ಪಾರ್ಸಲ್ ಬಂದಿತು ಕೂಡ. ಆ ಹೋಟೆಲಿನಲ್ಲಿ ಕೆಲಸ ಮಾಡುವವನೊಬ್ಬ ಬಂದು ಪಾರ್ಸಲ್ ತಂದುಕೊಟ್ಟು ಹೋದ. ಅದು ನೋಡಲು ಪಿಜ್ಜಾ ಡಬ್ಬಿ ಇದ್ದಂತಿತ್ತು. ಅದರಲ್ಲಿ ಪಿಜ್ಜಾ ಕೂಡ ಇತ್ತು. ಜೊತೆಗೆ ಶಿವನಿಗೆ ಬೇಕಿದ್ದ ಅಡ್ರೆಸ್ ಆ ಪಿಜ್ಜಾದ ಕೆಳಗಿತ್ತು ಒಂದು ಪತ್ರದ ಜೊತೆ.
ಪಿಜ್ಜಾ ತಿನ್ನುತ್ತಲೇ ಪತ್ರ ಓದಿ ಮುಗಿಸಿ ತನ್ನ ಲ್ಯಾಪ್ಟಾಪ್ ತೆಗೆದು ಆ ಅಡ್ರೆಸ್ ಬಗ್ಗೆ ಹುಡುಕುತ್ತಾ ಮಾಹಿತಿ ತೆಗೆಯುತ್ತಾ ಕುಳಿತ. ಅವನಿಗೆ ಅಲ್ಲಿ ಬೇಕಾಗಿದ್ದ ಪ್ರತಿಯೊಂದು ಮಾಹಿತಿ ಆ ಪತ್ರದಲ್ಲಿತ್ತು. ಇದರ ನಂತರ ತಾನು ಅವರನ್ನು ಎಲ್ಲಿ, ಯಾವಾಗ ಭೇಟಿ ಆಗುವುದೆಂದು ಬರೆದಿತ್ತು. ಅಷ್ಟು ಸಾಕಿತ್ತು ಶಿವನಿಗೆ ತನ್ನ ದಾರಿಯನ್ನು ಹುಡುಕುತ್ತಾ ಹೋಗಲು. ಅದರಲ್ಲಿದ್ದ ಅಡ್ರೆಸ್ಗೆ ಹೇಗೆ ಹೋಗಬೇಕೆಂದು ಯೋಚಿಸಿದವ ಎದ್ದು ಬಟ್ಟೆ ಬದಲಾಯಿಸಿದ. ಮೊದಲೇ ಯೋಚಿಸಿ ತಂದಿದ್ದ ಹಳೆಯದಾದ ಟೀ ಶರ್ಟ್, ಬಣ್ಣ ಮಾಸಿದ ಜೀನ್ಸ್ ಪ್ಯಾಂಟ್ ತೊಟ್ಟು ಚಂದವಾಗಿದ್ದ ತನ್ನ ಹೇರ್ಸ್ಟೈಲನ್ನು ಕೆದರಿಕೊಂಡು ತಂದಿದ್ದ ಹಳೆಯ ಚಪ್ಪಲಿ ಹಾಕಿ ಹೋಟೆಲಿನಿಂದ ಹೊರಬಂದು ಆಟೋ ಹತ್ತಿದ. ತನ್ನ ನೆಲದವರು ಇಲ್ಲಿ ಯಾರೂ ತನ್ನನ್ನು ಗುರುತಿಸಬಾರದೆಂದು, ಜೊತೆಗೆ ತಾನು ಎಲ್ಲಿಯೂ ಸಿಕ್ಕಿ ಬೀಳಬಾರದೆಂಬ ಯೋಚನೆಯಿಂದ ಈ ಎಲ್ಲ ತಯಾರಿ. ಸಂಜೆ ಆದರೂ ಒಂದು ಕಾಲ್ ಮಾಡಬೇಕು ಅನ್ನೋ ಸೆನ್ಸ್ ಇಲ್ಲ ಇವನಿಗೆ. ನಾನೇ ಇವನನ್ನು ಮಿಸ್ ಮಾಡ್ಕೋತಿರೋದು, ಇವನೇನು ನನ್ನನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ ಎಂದುಕೊಂಡ ಶಕ್ತಿ ಶಿವನ ಧ್ಯಾನದಲ್ಲಿದ್ದಳು. ಆಸ್ಪತ್ರೆಗೆ ಬಂದು ಕುಳಿತಾಗ ಶಿವನ ಜೊತೆ ಆ ಆಸ್ಪತ್ರೆಯಲ್ಲಿ ಕಳೆದ ಕ್ಷಣಗಳು ಬಿಡದೆ ನೆನಪಾಗಿದ್ದವು. ಅವನ ನೆನಪು ಮೂಡಿದಾಗಲೆಲ್ಲ ಅವನ ಮೇಲಿನ ಪ್ರೀತಿ ಇವಳಿಗೆ ಅತಿಯಾಗುತ್ತಿತ್ತು. ಅತಿಯಾದ ಪ್ರೀತಿ ಅವನಿಗೆ ಕರೆ ಮಾಡುವಂತೆ ಪ್ರೇರೇಪಿಸಿತ್ತು. ಆದರೂ ಗಂಟೆಗಳೇ ಕಳೆದವು ಅವನೇ ಕರೆ ಮಾಡುವನೆಂದು ಕಾದು ಕುಳಿತಾಗ. ಅವ ಕರೆ ಮಾಡಲೇ ಇಲ್ಲ. ಇನ್ನೂ ತಡೆಯಲಾಗುವುದಿಲ್ಲ ಎನ್ನಿಸಿದಾಗ ತನ್ನ ಫೋನ್ ಹಿಡಿದು ಶಿವ ಎಂಬ ಹೆಸರಿಗೆ ಕರೆ ಮಾಡಿದಳು. ಅವಳ ಆಸೆ ನಿರಾಸೆ ಆಗುವಂತೆ ಸ್ವಿಚ್ ಆಫ್ ಎಂಬ ಧ್ವನಿ ಕೇಳಿತು. ಫೋನ್ ಪಕ್ಕಕ್ಕಿಟ್ಟು ಕೆಲಸ ಮುಂದುವರೆಸಿದಳು. ತನ್ನ ಕೆಲಸದ ಸಮಯ ಮುಗಿಯುವವರೆಗೂ ಆಸ್ಪತ್ರೆಯಲ್ಲಿದ್ದವಳು ನಂತರ ಮನೆಗೆ ನಡೆದಿದ್ದಳು. ಆದರೂ ಶಿವನ ಕರೆ ಬಂದಿರಲಿಲ್ಲ. ಮತ್ತೊಮ್ಮೆ ಕರೆ ಮಾಡಿ ನೋಡಿದ್ದಳು. ಆಗಲೂ ಸ್ವಿಚ್ ಆಫ್ ಇತ್ತು. ಕಾರ್ ನಿಲ್ಲಿಸಿ ಮನೆಯ ಒಳಗೆ ಬಂದಾಗ ಕೇಶವ ಮಾತನಾಡುತ್ತಾ ಕುಳಿತಿದ್ದ ರಾಯರ ಜೊತೆ. ಯಾವಾಗ ಬಂದ್ರಿ ಕೇಶವ್? ನಾನೇ ನಿಮಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ ಈಗ ಎನ್ನುತ್ತಾ ಒಳಬಂದಳು ಶಕ್ತಿ. ನಾನು ತುಂಬ ಹೊತ್ತಾಯಿತು ಶಕ್ತಿ ಬಂದು. ಯಾಕೆ, ಏನು ಕೆಲಸ ಇತ್ತು ನನ್ನ ಹತ್ರ? ಕೇಳಿದವನಿಗೆ ಚೆನ್ನಾಗಿ ಗೊತ್ತು ಶಿವನ ಬಗ್ಗೆಯೇ ವಿಚಾರಿಸುವಳೆಂದು. ಹಾಗಾಗಿ ಅವ ತಯಾರಾಗಿಯೇ ಬಂದಿದ್ದ ಅವಳ ಪ್ರಶ್ನೆಗಳಿಗೆ ಉತ್ತರಿಸಲು. ಶಿವನ ಫೋನ್ ಆಫ್ ಇದೆ, ನಿಮಗೇನಾದರೂ ಕಾಲ್ ಮಾಡಿದ್ನಾ? ಅವನೆದುರು ಕುಳಿತುಕೊಳ್ಳುತ್ತಾ ಕೇಳಿದಳು. ಇಲ್ಲ ಶಕ್ತಿ, ಅಲ್ಲಿ ತಲುಪಿದಾಗ ಕಾಲ್ ಮಾಡಿದ್ದ ಅಷ್ಟೇ. ನಿಜ ಹೇಳಿದ ಕೇಶವನಿಗೆ ಶಿವನ ಕೆಲಸ ಎಲ್ಲವೂ ಗೊತ್ತಿದ್ದದ್ದೇ. ನನಗೂ ಆಗಲೇ ಕಾಲ್ ಮಾಡಿದ್ದ, ಮತ್ತೆ ಮಾಡಿಲ್ಲ. ನಾನೇ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಇದೆ ಸಂಜೆಯಿಂದ. ಟ್ರೈನಿಂಗ್ ಇದ್ದಾಗ ಫೋನ್ ಮುಟ್ಟೋ ಹಾಗಿಲ್ಲ, ಸೊ ಅದಕ್ಕೆ ಸ್ವಿಚ್ ಆಫ್ ಇಟ್ಟಿರಬೇಕು ಅವನು. ಎಷ್ಟೊತ್ತಿಗೆ ಟ್ರೈನಿಂಗ್ ಮುಗಿಯುತ್ತೆ? ನೈಟ್ ಆದರೂ ಕಾಲ್ ಮಾಡೋದಿಲ್ವಾ ಅವನು? ಎಂದ ಶಕ್ತಿಯ ಮುದ್ದಾದ ಪ್ರಶ್ನೆಗೆ ರಾಯರು ನಕ್ಕರು. ಅವರ ನಗು ನೋಡಿ ಕೇಶವನ ತುಟಿಗಳಲ್ಲೂ ನಗುವಿತ್ತು. ಅಪ್ಪ, ನನ್ನ ಪರಿಸ್ಥಿತಿ ನೋಡಿ ನಗ್ತಿದ್ದೀರಾ? ಕೇಳಿದಳು ಸಣ್ಣ ಮುಖ ಮಾಡಿ. ಮತ್ತಿನ್ನೇನು ಶಕ್ತಿ, ಅವನು ಎಲ್ಲೋ ಕಳೆದು ಹೋಗಿರೋ ಹಾಗೆ ಮಾಡ್ತಿದೀಯಲ್ಲ. ಅವನು ಹೋಗಿರೋದು ಟ್ರೈನಿಂಗಿಗೆ ಅಂದಮೇಲೆ ಬ್ಯುಸಿ ಇರ್ತಾನೆ ಎಂದರು ರಾಯರು ಶಕ್ತಿಯನ್ನು ನೋಡುತ್ತಾ. ಅವರಿಗೂ ಸತ್ಯ ಗೊತ್ತಿರಲಿಲ್ಲ. ಅವರ ಮಾತಿಗೆ ಉತ್ತರಿಸದೆ ಮೇಲೆದ್ದ ಶಕ್ತಿ, ಕೇಶವ್ ಊಟ ಮಾಡಿಕೊಂಡು ಹೋಗಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎನ್ನುತ್ತಾ ಕೋಣೆಗೆ ನಡೆದಳು.
ಅವಳು ಕೆಳಗಿಳಿದು ಬಂದಾಗ ಮೂವರೂ ಮಾತನಾಡುತ್ತ ಊಟ ಮುಗಿಸಿದ್ದರು. ಕೇಶವ ಮತ್ತೆ ಸ್ವಲ್ಪ ಹೊತ್ತು ರಾಯರ ಜೊತೆ ಸಮಯ ಕಳೆದು ಮನೆಯತ್ತ ಹೋಗಿದ್ದ. ಶಕ್ತಿ ಇನ್ನೂ ಶಿವನ ಕರೆಯ ದಾರಿಯನ್ನೇ ಕಾಯುತ್ತಿದ್ದಳು. ಶಕ್ತಿ, ಯಾರನ್ನ ಕೇಳಿ ನೀನು ನನ್ನ ಊರಿಗೆ ಹೋಗಿದ್ದೆ? ಅಲ್ಲಿ ನನ್ನ ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು ಏನಿತ್ತು ನಿನಗೆ? ಕೋಪದಲ್ಲಿ ಕೇಳಿದ ಶಿವ. ಅವನ ಕೋಪಕ್ಕೆ ಮುಖ ಕೆಂಪಾಗಿತ್ತು. ಯಾರನ್ನ ಯಾಕೆ ಕೇಳಬೇಕು ನಾನು? ನೀನು ನನ್ನ ಗಂಡ, ನಾನು ನಿನ್ನ ಹೆಂಡತಿ ಅಂದಮೇಲೆ ನಿನ್ನ ತಂದೆ ತಾಯಿ ಬಗ್ಗೆ ತಿಳ್ಕೊಳ್ಳೋ ಹಕ್ಕು ನನಗಿದೆ. ಕೋಪವಿಲ್ಲದೆ ಮಾತನಾಡಿದಳು ಶಕ್ತಿ. ನೋಡು ಶಕ್ತಿ, ಇದು ನಿನಗೆ ಬೇಡವಾಗಿರೋ ವಿಷಯ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೊ ನೀನು ಇದರಿಂದ ದೂರ ಇದ್ರೇ ಒಳ್ಳೆಯದು. ನನಗೆ ಸತ್ಯ ಗೊತ್ತಾಗಬೇಕು ಶಿವ. ನೀನು ಯಾಕೆ ನಿನ್ನ ತಂದೆ ತಾಯಿ ಜೊತೆ ಮಾತಾಡೋದಿಲ್ಲ ಅಂತ ಗೊತ್ತಾಗಬೇಕು ನನಗೆ. ನೀನೇ ಹೇಳು, ನಾನು ಸತ್ಯ ಹುಡ್ಕೋದನ್ನೇ ಬಿಡ್ತೀನಿ. ನಿನಗೆ ಒಂದ್ಸರಿ ಹೇಳಿದರೆ ಅರ್ಥ ಆಗೋದಿಲ್ಲ ಅನಿಸುತ್ತೆ. ಅವನ ಕೋಪ ಇನ್ನೂ ಹೆಚ್ಚಾಯಿತು. ನೀನು ಏನಾದರೂ ಅನ್ಕೋ, ನನಗೆ ಸತ್ಯ ಗೊತ್ತಾಗಬೇಕು ಅಷ್ಟೇ. ಅವರು ಏನು ಮಾಡಿದ್ದಾರೆ ಅಂತ ನೀನು ಅವರಿಂದ ದೂರ ಇದೆಯಾ? ನೀನು ಹೀಗೆ ಮಾಡೋದೆಲ್ಲ ಅವ್ರ ಮನಸ್ಸಿಗೆ ನೋವಾಗೋದಿಲ್ವಾ? ನಿನಗೆ ಇದೆಲ್ಲ ಬೇಕಾಗಿಲ್ಲ ಅಂತ ಹೇಳಿದ್ನಲ್ಲ, ಇದರಿಂದ ದೂರ ಇರು ನೀನು, ಹಾಗೆ ಅವರಿಂದ ಕೂಡ. ಅವಳತ್ತ ನೋಡದೆ ಮುಖ ತಿರುಗಿಸಿ ಎಂದ ಶಿವ. ಆಗೋಲ್ಲ ಶಿವ, ನೀನು ಹೇಳ್ದಾಗೆ ನಾನು ಕೇಳಬೇಕು ಅಂದರೆ ನನಗೆ ಮೊದಲು ಸತ್ಯ ಗೊತ್ತಾಗಬೇಕು. ನಿನಗೆ ಅವ್ರ ಮೇಲೆ ಕೋಪ ಯಾಕೆ ಅಂತ ನನಗೆ ಗೊತ್ತೇ ಇಲ್ಲ ಅಂದಮೇಲೆ ನಾನು ಯಾಕೆ ಅವರಿಂದ ದೂರ ಇರಲಿ? ವಾದಿಸ್ಬೇಡ ಶಕ್ತಿ, ಹೇಳಿದಷ್ಟು ಕೇಳು. ಅವಳ ಸನಿಹ ಬಂದವ ಅವಳನ್ನೇ ದಿಟ್ಟಿಸುತ್ತ ಎಂದ. ಅವನ ಕೋಪ ಅತಿಯಾಗಿತ್ತು. ಆಗೋಲ್ಲ ನನಗೆ, ಕೇಳೋದಿಲ್ಲ ನಾನು ನಿನ್ನ ಮಾತನ್ನ. ಅವನಷ್ಟೇ ಜೋರಾಗಿ ಎಂದಳು ಹಠಕ್ಕೆ ಬಿದ್ದು. ಶಕ್ತಿ! ಜೋರಾಗಿ ಚೀರಿದ ಅವ. ಫೋನ್ ರಿಂಗಾಯಿತು. ಎಚ್ಚರವಾದ ಶಕ್ತಿ ಮೇಲೆದ್ದಳು ಹೆದರಿ. ಆಗ ಗೊತ್ತಾಯಿತು ತಾನು ಕನಸು ಕಂಡಿದ್ದೆಂದು. ರಿಂಗ್ ಆಗುತ್ತಿದ್ದ ಫೋನ್ ಹಿಡಿದು ನೋಡಿದಳು. ಶಿವನ ಕರೆಯಾಗಿತ್ತು. ವಿಡಿಯೋ ಕಾಲ್ ಮಾಡಿದ್ದ ಅವ. ರಿಸೀವ್ ಮಾಡಿ ಗೋಡೆಯ ಮೇಲಿನ ಗಡಿಯಾರ ನೋಡಿದಳು. ಹನ್ನೊಂದು ಮೂವತ್ತಾಗಿತ್ತು. ಮಲಗಿದ್ದೇನು ಸಪ್ಲೈಯರ್ ಹೆಂಡ್ತಿ? ಪ್ರೀತಿಯಿಂದ ಕೇಳಿದ ಅವಳನ್ನೇ ನೋಡುತ್ತಾ. ಅವಳ ಮುಖವೇ ಹೇಳುತ್ತಿತ್ತು ಅವಳಿಗಿದ್ದ ನಿದ್ದೆಯನ್ನು. ಹಾಂ ಶಿವ, ನೀನೇನು ಮಾಡ್ತಿದ್ಯಾ? ನಿನ್ನ ಫೋನ್ ಯಾಕೆ ಆಫ್ ಇತ್ತು? ಅವಳ ನಿದ್ದೆ ಹಾರಿ ಹೋಗಿತ್ತು ಅವನ ಧ್ವನಿಗೆ, ಅವನ ಸುಂದರ ಮುಖಕ್ಕೆ. ಈಗ ರೂಮ್ಗೆ ಬಂದೆ. ಟ್ರೈನಿಂಗ್ನಲ್ಲಿ ಫೋನ್ ಮುಟ್ಟೋ ಹಾಗಿಲ್ಲ, ಅದಕ್ಕೆ ಸ್ವಿಚ್ ಆಫ್ ಮಾಡಿದ್ದೆ ಎಂದವ ಮೊದಲು ಕೇಶವನಿಗೆ ಕರೆ ಮಾಡಿ ಸುದ್ದಿಗಳನ್ನು ತಿಳಿದುಕೊಂಡೇ ಶಕ್ತಿಗೆ ಕರೆ ಮಾಡಿದ್ದ. ಅದೆಂಥ ಟ್ರೈನಿಂಗ್ ಶಿವ ಅದು? ಸಹಜವಾಗಿಯೇ ಕೇಳಿದಳು. ಪೊಲೀಸ್ ಅಂದಮೇಲೆ ಇರುತ್ತೆ ಮೇಡಮ್, ಅದನ್ನು ಬಿಡು. ನೀನೇನು ಮಾಡಿದೆ ಇವತ್ತು? ನನ್ನನ್ನು ಮಿಸ್ ಮಾಡ್ಕೊಂಡಿದ್ಯೋ ಅಥವಾ ಈ ಸಪ್ಲೈಯರ್ ಮುಖ ನೋಡೋದು ತಪ್ಪಿದೆ ಅಂತ ಖುಷಿಯಾಗಿ ಇದ್ದೇನೋ? ಕೇಳಿದ ಅವಳಿಗೆ ಛೇಡಿಸುವಂತೆ. ನೀನು ಹೇಳೋದು ನೋಡಿದರೆ ನೀನೇನು ನನ್ನನ್ನು ಮಿಸ್ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಅವನನ್ನೇ ನೋಡಿ ಕೇಳಿದವಳ ಮುಖದಲ್ಲಿ ಅವನನ್ನು ಛೇಡಿಸುವ ನೋಟವಿತ್ತು. ನಿಜ ಹೇಳ ಶಕ್ತಿ? ಅವನೆಂದಾಗ ಮಾತನಾಡದೆ ಅವನನ್ನೇ ನೋಡಿದಳು. ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ಎಂದ ತುಟಿಯಂಚಲ್ಲಿ ನಗು ಹೊತ್ತು. ನಿನಗಿಂತ ಜಾಸ್ತಿ ನಾನು ನಿನ್ನನ್ನು ಮಿಸ್ ಮಾಡ್ಕೊಂಡಿದ್ದೀನಿ Shiva. You are everything to me ಎಂದವಳ ಭಾವನೆಗಳು ಎಂದಿಗಿಂತ ಇಂದು ವಿಶೇಷವಾಗಿದ್ದವು ಅವನಿಂದ ದೂರ ಇದ್ದಿದ್ದಕ್ಕೆ.
ಸರಿ, ಮಲಗು ಈಗ. ಊಟ ಮಾಡಿದೀಯಾ? ಹಾಂ, ಮಾಡಿಕೊಂಡೇ ಬಂದಿದ್ದೀನಿ. ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಬೇಕು ನೀನು? ಬೆಳಗ್ಗೆ ಎಂಟು ಗಂಟೆಗೆ ಹೋಗಬೇಕು ನಾನು. ಹೋಗೋದಕ್ಕೂ ಮೊದಲು ನಿನಗೆ ಕಾಲ್ ಮಾಡ್ತೀನಿ ಎಂದವನಿಗೆ ಅವಳ ಮಾತುಗಳಲ್ಲಿ ಅವಳ ಕಾಳಜಿ ಅರ್ಥವಾಗಿತ್ತು. ತುಂಬ ಅರ್ಥ ಮಾಡ್ಕೊಂಡಿದೀಯ ನೀನು ನನ್ನನ್ನು ಎಂದಳು ಪ್ರೀತಿಯಿಂದ. ಮಲಗು ಈಗ, ತುಂಬ ಹೊತ್ತಾಯಿತು ಎಂದವ ಅವಳಿಗೊಂದು ಪ್ರೀತಿಯ ನೋಟ ನೀಡಿದ. ಕಣ್ಣಲ್ಲಿ ಅವ ಹೇಳಲಾಗದ ಮಾತುಗಳಿದ್ದವು. ಸರಿ, ಗುಡ್ ನೈಟ್ ಎಂದವಳು ಕಾಲ್ ಕಟ್ ಮಾಡಿ ದಿಂಬಿಗೆ ತಲೆ ಇಟ್ಟಳು. ಬಿದ್ದ ಕನಸು ನೆನಪಾಯಿತು. ಇವನು ಮೊದಲೇ ಪೊಲೀಸ್. ನಾನು ಹೇಳದೇ ಇರೋದನ್ನು ಕಂಡು ಹಿಡಿತಾನೆ. ಗೊತ್ತಿಲ್ಲದವ್ರ ಕೇಸನ್ನೇ ಸಾಲ್ವ್ ಮಾಡ್ತಾನಂತೆ. ಇನ್ನು ಹೆಂಡತಿ ಬಗ್ಗೆ ಗೊತ್ತಿರದೇ ಇರ್ತಾನಾ? ನಾನು ನನ್ನ ಕೆಲಸನ ತುಂಬ ಹುಷಾರಾಗಿ ಮಾಡಬೇಕು. ಅವನೂರಿಗೆ ನಾನು ಹೋಗ್ತೀನಿ ಅಂತ ಅವನಿಗೆ ಸಣ್ಣ ಸುಳಿವು ಕೂಡ ಸಿಗಬಾರ್ದು ಎಂದುಕೊಂಡವಳು ನಿದ್ದೆಗೆ ಜಾರಿದ್ದಳು. ಇತ್ತ ಶಿವ ಮಲಗದೆ ಇನ್ನೂ ತನ್ನ ಕೆಲಸದಲ್ಲಿಯೇ ಇದ್ದ. ಅಂದು ಅವ ಹೋಗಿದ್ದ ಜಾಗದಲ್ಲಿ ಯಾವುದೇ ಮಾಹಿತಿಯಾಗಲಿ ಸುಳಿವಾಗಲಿ ಸಿಕ್ಕಿರಲಿಲ್ಲ. ಪತ್ರ ಕಳುಹಿಸಿ ಸಿಗುತ್ತೇನೆ ಎಂದವರು ಸಿಕ್ಕಿರಲಿಲ್ಲ. ಶಿವ ಅಲ್ಲಿಗೆ ಹೋಗಿ ಗಂಟೆ ಕಾದರು. ಮುಂದೆ ಏನು ಮಾಡಬೇಕೆಂದು ತಿಳಿಯಲು ತನ್ನ ಫೋನ್ ಹಿಡಿದು ಕರೆ ಮಾಡಿದ ಅವರಿಗೆ. ರಿಸೀವ್ ಮಾಡಲಿಲ್ಲ. ನಾನು ಹೇಳಿದ್ದ ಜಾಗದಲ್ಲಿ ನಾಳೆ ಸಿಗುವೆ ಎಂದು ಮೆಸೇಜ್ ಬಂದಿತು ಅದೇ ಕ್ಷಣದಲ್ಲಿ. ಇನ್ನು ಏನೂ ಕೆಲಸವಿಲ್ಲ ಎಂದುಕೊಂಡವ ಹಾಸಿಗೆಗೆ ತಲೆಯಿಟ್ಟ. ಕತೆ ಹೇಗೆ ಬರ್ತಾ ಇದೆ ಅಂತ ನಿಮ್ಮ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.